ಈ ಸುದ್ದಿ ನೋಡೋ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ. ಕಾನೂನಿನಲ್ಲಿ ಗಂಡಿನಷ್ಟೇ ಹೆಣ್ಣಿಗೂ ಸಮಾನವಾಗಿ ಪ್ರಾಧಾನ್ಯತೆ ನೀಡಿದ್ದರ ಪರಿಣಾಮ ಇಂದು ಮಹಿಳೆ ಕುಟುಂಬ ನಿರ್ವಹಣೆಯ ಜೊತೆಗೆ ಪ್ರತಿಯೊಂದು ಕ್ಷೇತ್ರದಲ್ಲೂ ಸಾಧನೆ ಮಾಡುವ ಮೂಲಕ ಸಮಾಜವನ್ನು ಕಟ್ಟುವ ಕೆಲಸ ಮಾಡುತ್ತಿದ್ದಾಳೆ ಎಂದು ಹಿರಿಯ ಶ್ರೇಣಿ ಸಿವಿಲ್ ನ್ಯಾಯಾಧೀಶೆ ಲಕ್ಷ್ಮೀ ನಿಂಗಪ್ಪ ಗರಗ್ ಅವರು ಅಭಿಪ್ರಾಯಪಟ್ಟರು. ಮುದ್ದೇಬಿಹಾಳ ಪಟ್ಟಣದ ನ್ಯಾಯಾಲಯದಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ, ನ್ಯಾಯವಾದಿಗಳ ಸಂಘ ಹಾಗೂ ಇತರ ಎಲ್ಲ ಸರ್ಕಾರಿ ಇಲಾಖೆಗಳ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಹಿಂದೆ ಕೆಲ ಅನಿಷ್ಟ ಪದ್ಧತಿಗಳ ಆಚರಣೆಗಳಿಂದಾಗಿ ಹೆಣ್ಣು ಕೇವಲ ನಾಲ್ಕು ಗೋಡೆಗಳ ಮಧ್ಯೆ ಜೀವಿಸಬೇಕಾದ ಅನಿವಾರ್ಯತೆ ಇತ್ತು. ಆದರೆ ಇಂದು ಕಟ್ಟುನಿಟ್ಟಾದ ಕಾನೂನುಗಳು ಜಾರಿಯಾಗಿರುವುದರಿಂದ ಎಲ್ಲ ರಂಗದಲ್ಲೂ ಮಹಿಳೆಗೆ ಭಾಗಿಯಾಗುವ ಅವಕಾಶ ಇದೆ. ಭಾಗಿಯಾಗಲು ಮುಖ್ಯವಾಗಿ ಶಿಕ್ಷಣದ ಅವಶ್ಯಕತೆ ಇದೆ. ಹಾಗಾಗಿ ಯಾರೊಬ್ಬರೂ ತಮ್ಮ ಹೆಣ್ಣು ಮಗುವಿಗೆ ಶಿಕ್ಷಣದಿಂದ ವಂಚಿತರನ್ನಾಗಿಸಬೇಡಿ ಎಂದರು. ನ್ಯಾಯವಾದಿಗಳ ಸಂಘದ ಅಧ್ಯಕ್ಷ ಎಸ್.ಎಸ್. ಮಾಲಗತ್ತಿ ಅವರು ಮಾತನಾಡಿ, ಮಹಿಳೆ ಯಾವುದೇ ಸಾಧನೆ ಮಾಡಲು ಒಬ್ಬ ಗಂಡಿನ ಪ್ರೋತ್ಸಾಹ ಅತಿ ಅವಶ್ಯ. ತಂದೆ, ಗಂಡ, ಅಣ್ಣ ತಮ್ಮಂದಿರ ಸ್ಥಾನದಲ್ಲಿರುವವರು ಹೆಣ್ಣನ್ನ ತುಚ್ಛ ಭಾವನೆಯಿಂದ ಕಾಣದೆ ಅವಳ ಸಾಧನೆಗೆ ಅವಕಾಶ ನೀಡಿದಲ್ಲಿ ದೇಶದ ಪ್ರಗತಿ ಸಾಧ್ಯ ಎಂದರು. ಹಿರಿಯ ನ್ಯಾಯವಾದಿ ಎನ್ಆರ್ ಮೊಕಾಶಿ ಮಹಿಳಾ ಹಕ್ಕುಗಳ ಕಾಯ್ದೆಯ ಕುರಿತು ವಿಶೇಷ ಉಪನ್ಯಾಸ ನೀಡಿದರು. ಕ್ರೈಂ ಪಿಎಸ್ಐ ಎಸ್ಆರ್ ನಾಯಕ್, ಹಿರಿಯ ನ್ಯಾಯವಾದಿ ಎಂಎಚ್ ಹಾಲಣ್ಣನವರ್, ನ್ಯಾಯವಾದಿ ಜಯಾ ಸಾಲಿಮಠ್, ನ್ಯಾಯಾಲಯದ ಸಿಬ್ಬಂದಿ ಮಂಜುಳಾ ಕಟ್ಟಿಮನಿ ಮಾತನಾಡಿದರು. ಅಪರ ಸರ್ಕಾರಿ ವಕೀಲ ಎಚ್ಎಲ್ ಸರೂರ್, ಹಿರಿಯ ಶ್ರೇಣಿ ನ್ಯಾಯಾಲಯದ ಸರ್ಕಾರಿ ಅಭಿಯೋಜಕ ನಾಗರಾಜ್ ಪೂಜಾರ್, ಗ್ರೇಡ್ 2 ತಹಶೀಲ್ದಾರ್ ಎಸ್ಎಸ್ ಕಟ್ಟಿ, ನ್ಯಾಯಾಲಯದ ಸಿಬ್ಬಂದಿಗಳಾದ SS Chakramani, Suresh Balaganur, MF Jevargi, AR Mujawar, Viju Shivanagi, Jyothi Hakari, Narmada Marol, Amida Nadaf, MS Salimath, PL Gaikwad, Madhu Dharmagiri, Manjula Gadad, Meenakshi Dodmani, Kaveri Rathod, Mahantesh Hacharaddi, Geetha Rampur, Chennamma Bagewadi, Neelamma Badage, Shruti Jayi, Sushma Bani, Isaq Vanti, ನ್ಯಾಯವಾದಿಗಳಾದ BR Nadagouda, BA Chinwar, MH Quarry, HG Nagod, Renuka Patil, Haseena Anantapur, Sridevi Rajur, Rashmi Kulkarni ಸೇರಿದಂತೆ ಮತ್ತಿತರರು ಇದ್ದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ಆ ಹೆಣ್ಮಗಳು ತನ್ನ ಮನೆಯನ್ನು ಕರ್ತವ್ಯನ ಕರೆಕ್ಟಾಗಿ ನಿಭಾಯಿಸ್ಕೊಂಡು ಹೋದ್ರೆ ಮಾತ್ರ ತನ್ನ ಗಂಡ, ತನ್ನ ಮಕ್ಕಳು, ಒಂದು ಮಕ್ಕಳಿಗೆ ಒಂದು ಒಳ್ಳೆ ಎಜುಕೇಶನ್ ಸಿಗ್ತೈತಿ, ಒಂದು ಶಿಕ್ಷಣ ಸಿಗ್ತೈತಿ. ಅದೇ ರೀತಿ ಗಂಡ ತನ್ನ ಕರ್ತವ್ಯನ ಅಚ್ಚುಕಟ್ಟಾಗಿ ನಿರ್ವಹಿಸ್ಕೊಂಡು ಹೋಗಾಕ ಸಾಧ್ಯ ಆಗ್ತದೆ ಅಂತ ನಾ ಈ ಮೂಲಕ ಹೇಳಕ್ ಇಷ್ಟಪಡ್ತೇನೆ. ಅದೇ ರೀತಿ ನಮ್ಮ ಭಾರತದಲ್ಲಿ ಸಾಕಷ್ಟು ಮಹಿಳಾ ಸಾಧಕರಿದ್ದಾರೆ. ತಮಗೆಲ್ಲ ಗೊತ್ತಿದೆ. ಮೊದಲನೇದಾಗಿ ನಾನು ಅಕ್ಕ ಮಹಾದೇವಿಯನ್ನು ನೆನೆಸ್ಕೊತೇನೆ ಇಲ್ಲಿ. 12ನೇ ಶತಮಾನದಲ್ಲಿ ನಮ್ಮ ಅಕ್ಕ ಮಹಾದೇವಿ ಅಕ್ಕ ಏನು ಸಮಾಜವಾದಿ, ಜಾತ್ಯತೀತ ಎಲ್ಲರಿಗೂ ಸಾರಿದ್ದಾರೆ. ಅಲ್ಲಮ ಪ್ರಭು ಬಸವಣ್ಣರಂತ ಅನುಭವ ಮಟ್ಟದಲ್ಲಿ ಅವರ ಮಾತಿಗೆ ಮಾತು ಇದು ನೀಡಿ ಒಂದು ಒಂದು ಏನು ಹೆಣ್ಣು ಮಗಳು ಸಮಾನತೆಯನ್ನು ತೋರಿದ್ದಾರೆ. ಅವಳನ್ನು ನಾನು ಈ ಒಂದು ವೇದಿಕೆಯಲ್ಲಿ ನೆನೆಸ್ಕೊಳ್ಳೋಕೆ ಇಷ್ಟಪಡಕ್ಕೆ ಸ್ಮರಿಸಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ತಮಗೆಲ್ಲ ಎಲ್ಲ ಮಕ್ಕಳು ಹೆಣ್ಣು ಮಕ್ಕಳಿಗೆ ಒಂದು ಅಕ್ಷರ ಕಲಿಸಿದ್ದು, ಆ ಕಾಲದಲ್ಲಿ ಅಷ್ಟೊಂದು ಕಷ್ಟಪಟ್ಟು ಹೆಣ್ಣು ಮಕ್ಕಳಿಗೆ ಅಕ್ಷರ ಕಲಿಸಿದ್ದು, ಅವಳನ್ನು ನಾವು ಈ ಮೂಲಕ ನಾವು ಸ್ಮರಿಸ್ಕೋಬೇಕು. ಅದೇ ರೀತಿ ಸುಧಾಮೂರ್ತಿ ಅವರು ಒಬ್ಬ ಹೆಣ್ಣು ಮಗಳಾಗಿ ಒಂದು ಉದ್ಯಮಿಯಲ್ಲಿ ಒಂದು ಸಾಧನೆಯನ್ನು ಗೈದಿದ್ದಾರೆ. ಅವರು ನಮ್ಮ ಮದರ್ ಆದರ್ಶವಾಗಿದ್ದಾರೆ. ಅದೇ ರೀತಿ ಸಾಲುಮರದ ತಿಮ್ಮಕ್ಕ ಸಾಕಷ್ಟು ಈ ಒಂದು ನಮ್ಮ ದೇಶ ಆಗಿರ್ಬೋದು, ರಾಜ್ಯದಲ್ಲಿ ಎಲ್ಲ ಗಿಡ ಅರಣ್ಯ ಪ್ರದೇಶಗಳು ನಾಶವಾಗಿ ಸಿಮೆಂಟಿನ ಈ ಒಂದು ಬಿಲ್ಡಿಂಗ್ಗಳು ಏರ್ತಾ ಇದ್ದಾವೆ. ಅಂಥದ್ರಲ್ಲಿ ಸಾಲು ಮರದ ತಿಮ್ಮಕ್ಕ ತನಗೆ ಮಕ್ಕಳಿಲ್ಲಂದ್ರೂ ಸಹ ಗಿಡಗಳನ್ನು ನೆಟ್ಟಿ ಅವುಗಳನ್ನು ತನ್ನ ಮಕ್ಕಳಂತೆ ಬೆಳೆಸಿ ನಮಗೆಲ್ಲ ಒಂದು ಆಮ್ಲಜನಕ ಉಸಿರು ನೀಡಿದ್ದಾಳೆ ಅವಳು. ಏನಾಗ್ತೈತೆ, ಗಿಡದಿಂದ ನಮ್ಗೆ ಆಮ್ಲಜನಕ ಸಿಗ್ತೈತಿ. ಸೊ ಅದ್ರ ನಮ್ಗೆ ಒಂದು ಉಸಿರು ನೀಡಿದ್ದಾಳೆ. ಅವಳಿಗೂ ಸಹ ನಾನು ಈ ಒಂದು ಸಂದರ್ಭದಲ್ಲಿ ನೆನೆಸ್ಕೊಳ್ಳೋಕೆ ಇಷ್ಟಪಡ್ತೇನೆ. ಅದೇ ರೀತಿ ಲತಾ ಮಂಗೇಶ್ಕರ್ ಅವರು, ದ್ರೌಪದಿ ಮುರ್ಮು ನಮ್ಮ ರಾಷ್ಟ್ರಪತಿಯವರು, ಅದೇ ರೀತಿ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್, ಹೀಗೆ ಹಲವಾರು ಜನ ಸಾಕಷ್ಟು ಒಂದು ಸಾಧನೆಯನ್ನು ಸಾಧಿಸಿದ್ದಾರೆ. ಅಂಥವರ ಒಂದು ಆದರ್ಶ ಮತ್ತು ಅವರ ನಾವು ಪಾಲಿಸಬೇಕು. ಅವರ ಇದನ್ನು ನಾವು ನಡ್ಕೊಂಡು ಹೋದ್ರೆ ನಾವು ಸಹ ಯಶಸ್ವಿ ಆಗಕ್ಕೆ ಸಾಧ್ಯ ಆಗ್ತದೆ. ತಮಗೆಲ್ಲ ಗೊತ್ತಿದೆ, ಹೆಣ್ಣು ಮಕ್ಕಳಿಗೆ ಶಿಕ್ಷಣ, ಹೆಣ್ಮಗಳು ತಮ್ಮ ಮನೆಯಲ್ಲಿ, ತವ್ರ ಮನೆಯಲ್ಲಿ, ಗಂಡನ ಮನೆಯಲ್ಲಿ ಮತ್ತು ತಮ್ಮ ಕೆಲಸದಲ್ಲಿ ಎಲ್ಲ ತಮ್ಮ ಕರ್ತವ್ಯಗಳನ್ನು, ಸಂಬಂಧಗಳನ್ನು ಉಳಿಸಿಕೊಂಡು ಅಚ್ಚುಕಟ್ಟಾಗಿ ಕೆಲಸ ಮಾಡಿಸ್ಕೊಂಡು ತಮ್ಮ ಒಂದು ಜವಾಬ್ದಾರಿಯನ್ನು ನಿರ್ವಹಿಸ್ಕೊಂಡು ಹೋಗ್ತಾ ಇದ್ದಾರೆ. ಅಂತ ಎಲ್ಲ ಹೆಣ್ಣು ಮಕ್ಕಳಿಗೂ ಒಂದು ಸಲಾಮ್ ಹೇಳ್ತಾ
ನಮ್ಮ ಗೌರವಾನ್ವಿತರು ಹೇಳಿದರು, ಇದು ಹೋರಾಟ ಆಗಿದ್ದರೆ ಒಂದು ಹೆಣ್ಣಿನ ಒಂದು ಸ್ವಾತಂತ್ರ್ಯದ ಸಲುವಾಗಿ, ಬದುಕಿನ ಒಂದು ಹಕ್ಕಿನ ಸಲುವಾಗಿ. ಇವತ್ತಿನ ದಿನ ಬಂದಿದ್ದ ಮಾರ್ಚ್ 15ನೇ ತಾರೀಕು, 8ನೇ ತಾರೀಕು ಬಂದಿದ್ದ ನಿಮ್ಮ ಹೆಣ್ಣುಮಕ್ಕಳ ಒಂದು ಹಕ್ಕನ್ನು ಪಡೀಲಿಕ್ಕೋಸ್ಕರ ಹೋರಾಟ ಆಗಿದ್ದು. ಯಾಕಂತಂದ್ರ ಇವತ್ತ ಈ ಜಗತ್ತಿನಲ್ಲಿ ಇಬ್ಬರು ಮಹಿಳೆಯರು ಮಾತ್ರ, ಇವತ್ತು ಅನೇಕ ದಾರ್ಶನಿಕರು ಹೆಣ್ಣು ಮಕ್ಕಳು ಒಂದು ಮಹಿಳೆಯರ ಹಕ್ಕಿಗೋಸ್ಕರ ಹೋರಾಟ ಮಾಡಿರ್ಬೋದು. ಅದರೊಳಗ ಅನೇಕ ದಾರ್ಶನಿಕರು ನೋಡಿದ್ರು. ಇವತ್ತು ಜರತುಷ್ಟ್ರ ಎನ್ನುವಂಥ ಒಬ್ಬ ತತ್ವಜ್ಞಾನಿ, ಮಾರ್ಟಿನ್ ಲೂಥರ್ ಎನ್ನುವಂಥ ತತ್ವಜ್ಞಾನಿ ಹೆಣ್ಣಿಗೆ ಹೆಂಗೆ ಹೇಳ್ತಾರಪ್ಪ ಅಂತಂದ್ರ, ಈ ಜಗತ್ತಿಗೆ ಪಾಪವನ್ನು ತಂದವಳು ಹೆಣ್ಣು ಅಂತ ಹೀಗೆ ಹೇಳ್ತಾರೆ. ಈ ಜಗತ್ತಿಗೆ ಪಾಪ ಬರ್ಬೇಕಾಗಿತ್ತು ಅಂತಂದ್ರ ಅದು ಹೆಣ್ಣಿನಿಂದ ಬರ್ತದೆ ಅಂತ ಹೇಳ್ಕೊಂಡು ಮಾರ್ಟಿನ್ ಲೂಥರ್ ಹೇಳ್ತಾನೆ ತತ್ವಜ್ಞಾನಿ. ಅದೇ ರೀತಿ ಮಾರ್ಟಿನ್ ಜರತುಷ್ಟ್ರ ಹೇಳ್ತಾನೆ, ಅನೇಕ ಧರ್ಮಗಳು ಇನ್ನೂ ಕೆಲವೊಂದು ಧಾರ್ಮಿಕ ಕಾರ್ಯಕ್ರಮದೊಳಗೆ ಹೆಣ್ಣು ಮಕ್ಕಳಿಗೆ ಅವಕಾಶವೇ ಇಲ್ಲ. ನಾವು ತಿಳ್ಕೊಳ್ಬೇಕು, ಎಲ್ಲಿಗೆ ಹೊರಟಿದ್ದೇವೆ ನಾವು?
ಇವತ್ತ ಈ ಜಗತ್ತಿನೊಳಗೆ ನಾವು ಕಂಡಿರ್ತಕ್ಕಂಥ ಇವತ್ತು ನಮ್ಮ ದೇಶದೊಳಗೆ ಒಬ್ಬರು ಹೆಣ್ಣಿಗೆ ಒಂದು ಮಹಿಳೆಯರ ಸಲುವಾಗಿ ಹೋರಾಟ ಮಾಡಿರ್ತಕ್ಕಂಥ ಇಬ್ಬರು ನಮ್ಮ ಕಣ್ಣು ಮುಂದೆ ಬರ್ತಾರೆ. ಒಬ್ಬರು ಬಸವಣ್ಣ, ಇನ್ನೊಬ್ಬರು ಅಂಬೇಡ್ಕರ್. ಯಾಕಂತಂದ್ರೆ ಬಸವಣ್ಣವ್ರು ಹೇಳ್ತಾರ, ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಾಕ್ಷಸಿ ಅಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ತಿಳ್ಕೊಂಡು ಆ ಹೆಣ್ಣನ್ನು ದೈವತ್ವಕ್ಕೆ ಏರಿಸುವಂಥ ಸಾಧನೆ ಕಲ್ಯಾಣದ ಶರಣರು ಮಾಡ್ತಾರೆ. ಅದೇ ರೀತಿ ಅಂಬೇಡ್ಕರ್ ಅವರು, ಡಾಕ್ಟರ್ BR Ambedkar ಅವರು ಹೆಣ್ಣು ಮಕ್ಕಳಿಗೆ ಆಸ್ತಿಯೊಳಗೆ ಹಕ್ಕಿಲ್ಲ ಅಂತ ತಿಳ್ಕೊಂಡು ಅವರ ಮಾತಿಗೆ ಮನ್ನಣೆ ಸಿಗದೇ ಇರುವಂಥ ಸಂದರ್ಭದೊಳಗೆ ಅವರು ರಾಜೀನಾಮೆ ಕೊಟ್ಟು ಹೋಗ್ಬೇಕಂತ. ಹೆಣ್ಣು ಮಕ್ಕಳಿಗೆ ಆಸ್ತಿ ಹಕ್ಕಿನ ಸಲುವಾಗಿ ಹೋರಾಟ ಮಾಡಿದ್ರು, ಅದಕ್ಕೆ ಎಷ್ಟು ಮಂದಿ ವಿರೋಧ ಮಾಡಿದ್ರು. ಅದಕ್ಕೆ ತಮ್ಮ ಮಂತ್ರಿ ಪದವಿಯನ್ನು ತ್ಯಾಗ ಮಾಡಿರ್ತಕ್ಕಂಥ ತ್ಯಾಗಜೀವಿ ಯಾರು ಅಂತಂದ್ರೆ ಡಾಕ್ಟರ್ BR Ambedkar ಅವರು. ಅದನ್ನು ನಾವು ಮೆಚ್ಚಬೇಕಾಗ್ತದೆ. ಇವತ್ತ ಹೆಣ್ಣಿನ ಬಗ್ಗೆ, ಮಹಿಳೆಯರ ಬಗ್ಗೆ ಅನೇಕ ಹಕ್ಕುಗಳದಾವ. ಇವತ್ತು ನಮಗೆ ಕೊಟ್ಟಿರ್ತಕ್ಕಂಥ ವಿಷಯದ ಆಧಾರಿತವಾಗಿ ನಾನು ಮಾತಾಡ್ತಾ ಇದ್ದೇನೆ. ಹೆಣ್ಣಿಗೆ ಅನೇಕ ಹಕ್ಕುಗಳದಾವ. ಇವತ್ತು ಸಾಂವಿಧಾನಿಕವಾಗಿರ್ತಕ್ಕಂಥ ಮೂಲಭೂತ ಹಕ್ಕುಗಳದಾವ. ಸಮಾನತೆ ಹಕ್ಕು ತಮಗದ, ಶೋಷಣೆ ವಿರುದ್ಧದ ಹಕ್ಕದ. ಇವತ್ತು ಈ ದೇಶದ ಜಗತ್ತಿನ ತಮ್ಮ ಏನ್ ಬೇಕಾದ್ರೆ ಅಬಾಧಿತವಾಗಿ ತಿರುಗಾಡುವಂಥ ಹಕ್ಕು ತಮಗದ, ಹುಟ್ಟುವ ಹಕ್ಕು ನಿಮಗದ. ಯಾಕಂದ್ರೆ ಮೊದಲ ಭ್ರೂಣ ಹತ್ಯೆ ಇತ್ತು, ಅದನ್ನು ತೆಗೆದು ಅಂದ್ರೆ ಹೆಣ್ಣು ಕೂಡ ಈ ಜಗತ್ತಿನಲ್ಲಿ ಬದುಕಲಿಕ್ಕೆ, ಹುಟ್ಟಲಿಕ್ಕೆ ಅವಕಾಶ ಅದ, ಅವರಿಗೂ ಕೂಡ ಹಕ್ಕು ಅಂತ ತಿಳ್ಕೊಂಡು ಕೇಸಿಂದ ಭ್ರೂಣ ಹತ್ಯೆ ನಿಷೇಧ ಮಾಡಿದರು. ಹೀಗಾಗಿ ಬದುಕುವ ಹಕ್ಕು ಕೂಡ ಆ ಹೆಣ್ಣಿಗೆ ಅದ. ಮತ್ತೆ ವಿದ್ಯಾರ್ಜನೆ ಮಾಡುವಂಥ ಹಕ್ಕು ಅದ. ವರವನ್ನು ತಾನು ಬೇಕಾಗುವಂಥ ವರಾನ್ವೇಷಣೆ ಮಾಡುವ.
ಆಸ್ತಿ ಬಗ್ಗೆ ವಂಚಿತರಾದರು ಸರ್ ಹೇಳೋದ್ ಪ್ರಕಾರ. ಯಾಕಂತಂದ್ರೆ ಕಾನೂನು ಹಂಗಿದೆ, ಏನು ಮಾಡೋಕ್ಕಾಗಲ್ಲ, ಅವರು ಇದ್ದಿದ್ದು ಹೇಳಿದ್ದಾರೆ. ಆದರೆ ಆಸ್ತಿ ಕೇಳೋದಕ್ಕಿಂತ ಮುಂಚಿತ ಗಂಡ್ಮಕ್ಳು ಹೆಣ್ಮಕ್ಳಿಗೆ ಆಸ್ತಿ ಕೇಳಲಾರ್ದಂಗೆ ಇಟ್ಟಿದ್ರು ಅಂತಂದ್ರೆ ಅವ್ರು ಯಾರೂ ಆಸ್ತಿ ಕೇಳಕ್ಕೆ ಇಷ್ಟಪಡಲ್ಲ. ಆದರೆ ಫಸ್ಟಿಗೆ ಏನು ನಮ್ಮ ಅಕ್ಕ, ನಮ್ಮ ತಂಗಿ, ನಮ್ಮ ತಾಯಿ, ನಮ್ಮ ಎಲ್ಲ ಸಹೋದರತ್ವ, ಮಾತೃತ್ವ ಎಲ್ಲ ಇಟ್ಕೊಂಡಿರ್ತಾರೆ ಗಂಡ್ಮಕ್ಳು. ಏನೋ ಒಂದು ಲಗ್ನ ಆದ ತಕ್ಷಣ ಯಾರ ತಂಗಿಯೋ, ಯಾರ ಅಕ್ಕೋ, ಯಾರ ತಾಯಿಯೋ ಅನ್ನುವಂಥ ಲೆಕ್ಕಕ್ಕೆ ಬಂದ್ಬಿಡ್ತಾರೆ. ಅದರಿಂದನೇ ಅವ್ರಿಗೆ ಏನಾಗ್ಬಿಡ್ತದ, ಒಂಥರ ಮನಸ್ಸಿಗೆ ನೋವಾಗ್ಬಿಡ್ತದ. ಯಾಕಪ್ಪ ನಾವು ಆಸ್ತಿ ಬಿಡ್ಬೇಕು ಅವ್ರಿಗೆ, ಅವರೇ ನಮ್ಗೆ ಸರಿಯಾಗಿ ಮರ್ಯಾದೆ ಕೊಡಲ್ಲ, ಈ ಲೆಕ್ಕಕ್ಕೆ ಬಂದ್ಬಿಡ್ತೀವಿ. ಆದ್ರೆ ಅವ್ರ ಆಸ್ತಿಲಿಂದ ನಾವು ಬದುಕ್ತಿರಂಗಿಲ್ಲ. ಯಾಕಂದ್ರೆ ನಮ್ಮ ಗಂಡುಗಳು ಎಲ್ಲ ನಮ್ಗೆ ದುಡಿದು ತಂದು ಹಾಕ್ತಿರ್ತಾರೆ, ಅವ್ರು ದುಡಿಲ್ಲ ಅಂದ್ರೆ ನಾವು ದುಡಿತೀವಿ. ಏನೋ ಒಂದು ಹೆಣ್ಮಗಳು ಬೇರೆಯವ್ರ ಮನೆ ಬಾಂಡೆ ತಿಕ್ಕ್ಯಾರ ಜೀವನ ಸಾಗಿಸಕತ್ತಾಳೆ ಈಗಿನ ಸಮಾಜದಲ್ಲಿ. ಆದರೆ ಆಕೆ ಆಸ್ತಿ ಕೇಳುವಂಥ ಪರಿಸ್ಥಿತಿಗೆ ಹೋಗ್ಬೇಕಾಗಿತ್ತರ ಕಾರಣ ಅದು ಗಂಡ್ಮಕ್ಳು ನೀವೇ ಸುಧಾರಿಸ್ಕೋಬೇಕಂತ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ನಾನು ಯಾಕಂತ ಯಾಕೆ ಮಾತಾಡ್ತೀನಿ, ನಿಮ್ಗೆ ಸಿಟ್ಟು ಬರುವುದು, ಹೆಂಡತಿಗೆ ಗಂಡನಾಗಿರಿ ಬೇಡನಲ್ಲ, ಹೌದಾ ಆಯ್ತು, ಹ್ಞೂ ಹೌದು ನೋಡು, ಹೌದು ನಮ್ಮ ಹಂಗಲ್ಲ, ಹೌದು. ತಾಯಿ ಮುಂದೆ ಹೋಗಿ ಹೌದು ಬೇವ ಹೆಂಗದಾಳ ಅವ್ವ ಏನು ಮಾಡ್ತಿದ್ದೆ, ಸುಮ್ಮನೆ ನಾ ಅದೇನಲ್ಲ ಅನ್ನುವಂಥ ಹಿಂಗೆ ಭಾವನೆ ಇತ್ತಂತಂದ್ರೆ ನನ್ನ ಮಗ ನನ್ನ ಕಡೆ ಅದಾನ, ನಮ್ಮ ಮಗನ ನನ್ನ ಕಡೆ ಅದಾನ ಅಂತೇಳಿ ಭಾವಿಸ್ತಾರೆ. ಆದರೆ ನೀವು ಹೆಂಡತಿ ಮಾತು ಕೇಳಿ ತಾಯಿಗೆ ಬೈದ್ರಿ, ಅಕ್ಕ ತಂಗಿಯರಿಗೆ ಬೈದ್ರಿ ಅಂತಂತಂದ್ರೆ ಆಸ್ತಿ ಕೇಳಕ್ಕೆ ಸಹಜ ಅಲ್ಲ.
ಅದಕ್ಕೋಸ್ಕರ ನಿಮ್ಮ ಆಸ್ತಿಗೋಸ್ಕರ ಅವ್ರೇನು ಕಾಯ್ತಿರಂಗಿಲ್ಲ. ಈಗ ಇತ್ತಿತ್ತಲಾಗಿ ಎಲ್ಲರಿಗೂ ಗೊತ್ತಾಗೈತಿ ಕಾನೂನು ಬಗ್ಗೆ, ಮಹಿಳೆಯರಿಗೆ ಆಸ್ತಿ ಬರ್ತದ, ಆಸ್ತಿ ಬರ್ತದ. ಮೊದಲಿಂದ ಐತಂದ್ರು ಗೊತ್ತಿದ್ರು ಯಾರೂ ಅವ್ರ ಕೈ ಹಾಕಿಲ್ಲ. ಹೋದ್ರು ಅವ್ರು ಚೆನ್ನಾಗಿದ್ರೆ ಸಾಕಂತೆ ಹಾರೈಸುವಂಥ ಅಕ್ಕಂಗಿರು ಕೂಡ ಅದಾರ, ಹಾರೈಸುವಂಥ ತಂದೆ ತಾಯಿಗಳು ಕೂಡ ಅದಾರ ಈಗಿನ ಕಾಲದಲ್ಲಿ. ಆದರೆ ಅವರಿಗೆ ಸರಿಯಾಗಿ ಹೆಣ್ಣು ಮಕ್ಕಳಿಗೆ ಗೌರವವನ್ನು ಕೊಟ್ಟರು ಅಂತಂತಂದ್ರೆ ಅವರು ತಮ್ಮ ಜೊತೆ ಗೌರವದಿಂದ ನೋಡ್ಕೋತಾರಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು ವಿಷಯ ಏನು ಹೇಳ್ಬೇಕಂತಂದ್ರೆ, ಮಹಿಳೆ ಮುಂದುವರಿಲಕ್ಕ ಕೆಲವೊಬ್ರು ಬಿಡಂಗಿಲ್ಲ. ಆಕಿ ಏನ್ ಮಾಡ್ತಾಳ, ಆಕಿ ಏನ್ ಮಾಡ್ತಾಳ, ಯಾವ ವಕೀಲರು ಆಗ್ತಾರೋ, ಯಾವ ಜಡ್ಜ್ ಆಗ್ತಾರೆ, ಯಾವ ಪೊಲೀಸರು ಅಂತ ಅನ್ನುವಂಥ ಭಾವನೆಗಳು ಕೆಲವೊಬ್ಬರಲ್ಲಿ ಭಾಳ ಜನಕ್ಕಿದೆ. ಗಂಡ್ಮಕ್ಳಿಗೂ ಇದೆ, ಹೆಣ್ಮಕ್ಳಿಗೂ ಇದೆ. ನೀನೇ ನೌಕರಿ ಮಾಡಿ ಸಾಧನೆ ಮಾಡೋದು ಬೇಕಾಗಿಲ್ಲ, ಯಾವ ಗಂಡನ ಲಗ್ನ ಮಾಡ್ಕೊಡ್ತೀವಿ ಹೋಗ್ಬಿಡ್ತೀನಿ ಅನ್ನುವಂಥ ಭಾವನೆನೂ ಕೂಡ ಭಾಳ ಜನರಲ್ಲಿ ಇದೆ. ಆದರೆ
ಇಷ್ಟಪಟ್ಟು ಹೆರೋದು ತಾಯಲ್ಲವೇ, ಇಷ್ಟಪಟ್ಟು ಬಾಳೋದು ಸತಿಯಲ್ಲವೇ, ಕೊನೆಗಾಲಕ್ಕೆ ಉಳಿಯೋದು ಮಗಳಲ್ಲವೇ, ಎಲ್ಲದಕ್ಕೂ ಮುಂದೆ ಹೆಣ್ಣಲ್ಲವೇ, ಇನ್ನು ಸಾಕು ಸಲಹು ಹೆಣ್ಣಿಗೆ, ಕೃತಜ್ಞತೆ ಇಲ್ಲವೇ ನಿನಗೆ. Let us all respect women of the world ಅಂತ ಹೇಳ್ತಾ, ಇವತ್ತು ನಮ್ಮ ಹಿರಿಯ ವಕೀಲರು ತುಂಬಾ ಚೆನ್ನಾಗಿ ಹೆಣ್ಣು ಮಕ್ಕಳಿಗೆ ಆಸ್ತಿಯ ಬಗ್ಗೆ ವಿವರಣೆಗಳನ್ನೆಲ್ಲ ಹೇಳಿದ್ರು. ಹಾಗೂ ಇನ್ಸ್ಪಿರೇಷನ್, ಟುಡೇಸ್ ಇನ್ಸ್ಪಿರೇಷನ್ ಅಂತ ಹೇಳಿ ಮೇಡಮ್ ಇಷ್ಟು ಚೆನ್ನಾಗಿ ಅವರು ಜೀವನದ ಒಂದು ನಡೆದು ಬಂದಂತ ದಾರಿ ಬಗ್ಗೆ ಹೇಳಿದ್ರು. ಇವೆಲ್ಲ ನಮಗೆ ಒಂದು ಇನ್ಸ್ಪಿರೇಷನ್ ಅಂತ ನಾವು ತಿಳಿಬೇಕು. ಹಾಗೆ ನಮ್ಮ ಮೇಡಮ್ ಅವರು ಕೂಡ ಆಸ್ತಿ ಬಗ್ಗೆ ಇವತ್ತು ಕೂಡ ನಾವು ನ್ಯಾಯಾಲಯದಲ್ಲಿ ನೋಡಿದೆ, ಅವರು ಹೇಳಿದಾಗ ಅವ್ರ ಹೆಣ್ಮಕ್ಳಿಗೆ ಕೌನ್ಸಿಲಿಂಗ್ ಮಾಡ್ತಾರೆ. ಕೌನ್ಸಿಲಿಂಗ್ ಮಾಡಿ ಏನಂತ ಅವ್ರಿಗೆ ತಿಳುವಳಿಕೆ ಹೇಳ್ತಾರೆ, ಇದರಲ್ಲಿ ನಿಮ್ಮ ಹಕ್ಕಿದೆ, ನಿಮ್ಮ ಪಾಲಿದೆ, ನಿಮಗೂ ಕೂಡ ಕೇಳುವಂತ ಜವಾಬ್ದಾರಿ ಇದೆ ಅಂತ ಅವ್ರಿಗೆ ಮನವರಿಕೆ ಮಾಡ್ತಾರೆ ಹೆಣ್ಮಕ್ಳಿಗೆ. This what we need, counselling is necessary. ಯಾಕಂದ್ರೆ ಅವ್ರಿಗೆ ಗೊತ್ತಿರಲ್ಲ ಹೆಣ್ಮಕ್ಳು ಕೆಲವೊಂದು, ನಾವು ರೂರಲ್ ಏರಿಯಾದಲ್ಲಿ ಇರೋದ್ರಿಂದ. ಬಟ್ ಅವರು ತಾವು ಜವಾಬ್ದಾರಿಯಿಂದ ಒಂದು ಸಿವಿಲ್ ಆಸ್ತಿ ಕೇಸಲ್ಲೇ ಆಗಲಿ ಅಥವಾ MC ಕೇಸಲ್ಲಿ ಅವ್ರಿಗೂ ಕೂಡ ತಿಳಿಸಿ ಹೇಳ್ತಾರೆ, ಇಲ್ಲಮ್ಮ ಮುಂದೆ ನಿನ್ನ ಜೀವನ ಕಷ್ಟ ಆಗ್ತತಿ, ನೀನು ಕೂಡ ಯಾವ ಡೈವರ್ಸ್ಗೆ ಗೋಸ್ಕರ ಹೋಗ್ಬೇಡ ಅಂತ ಹೇಳಿ ಬಹಳ ಚೆನ್ನಾಗಿ ಅವ್ರಿಗೆ ಕೌನ್ಸಿಲಿಂಗ್ ಮಾಡ್ತಾರೆ. ಮಕ್ಕಳ ಜವಾಬ್ದಾರಿ ಇರ್ತದೆ ನಿಮ್ದು ಅಂತ ಹೇಳಿ ಕೌನ್ಸಿಲಿಂಗ್ ಮಾಡ್ತಾರೆ. ಈ ಒಂದು ಆ ಸ್ಥಾನಕ್ಕೆ ಅವರು ಬರಬೇಕಾದ್ರೆ ಅವರಿಂದ ಎಷ್ಟು ಶ್ರಮ ಇದೆ, ಅವರು ಎಷ್ಟು ಕಷ್ಟಪಟ್ಟಿರ್ತಾರೆ, ಎಷ್ಟು ವಿದ್ಯೆಯಲ್ಲಿ ಮುಂದಿರ್ತಾರೆ ಅನ್ನೋದಕ್ಕೋಸ್ಕರ ಅವರು ಒಂದು ನ್ಯಾಯಾಧೀಶರಾಗಿದ್ದಾರೆ ಅಂತ ಅವರು ನನ್ನ ಹೆಮ್ಮೆ, ನನ್ನ ಗೌರವ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹಾಗೆ ನೋಡ್ಬೋದು, ಈಗ ನಾವು ನಮ್ಮ ಸಮಾಜದಲ್ಲಿ ಹೆಣ್ಮಕ್ಳು ರಾಜಕೀಯವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ಕ್ರೀಡಾ ಕ್ಷೇತ್ರದಲ್ಲಿ ಎಲ್ಲ ಕ್ಷೇತ್ರಲ್ಲೂ.
ಹೆಣ್ಣು ಮಕ್ಕಳು ತಮ್ಮ ಛಾಪನ್ನು ಮೂಡಿಸಿದ್ದಾರೆ. ಆದ್ರೆ ಎಲ್ಲದಕ್ಕಿಂತ ಶಕ್ತಿ ಇರೋದು, ಎಲ್ಲದಕ್ಕಿಂತ ಬಲ ಇರೋದು ಶಿಕ್ಷಣದಲ್ಲಿದೆ. ಸೊ ನಾವು ಇನ್ನೂ ಕೂಡ ನಮ್ಮ ಮುಂದೆ ಬರುವಂತ ನಮ್ಮ ಮಕ್ಕಳಿಗೆ ಆಗಲಿ ಎಲ್ಲರೂ ಕೂಡ ಶಿಕ್ಷಣದಲ್ಲಿ ಮುಂದೆ ಬರಬೇಕು ಅಂತ ಹೇಳ್ತಾ ನನಗೆ ಮಾತನಾಡಿ.
ಸಮಾಜದ ಕಣ್ಣು, ಬದುಕಿನ ಎಲ್ಲ ಸವಾಲುಗಳನ್ನು ಎದುರಿಸಿ ನಿಲ್ಲುವ ಗಿಡ್ಡಗಿತ್ತಿ ಆಕೆ. ಅದಕ್ಕೆ ಹೇಳುವುದು, ನಿನಗೆ ಬೇರೆ ಹೆಸರು ಬೇಕೇ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ ಎಂದು. ಕಷ್ಟದ ದಿನಗಳನ್ನು ಎದುರಿಸಿ ಇಂದು ಎಲ್ಲ ಕ್ಷೇತ್ರಗಳಲ್ಲೂ ತನ್ನ ಛಾಪು ಮೂಡಿಸಿದ ಆಕೆಗೆ ಒಂದು ಸಲಾಂ. ಪ್ರತಿ ವರ್ಷ ಮಾರ್ಚ್ 8ರಂದು ಮಹಿಳಾ ದಿನಾಚರಣೆ ಆಚರಿಸಲಾಗುತ್ತದೆ. ಒಂದು ಹೆಣ್ಣು ಮಗಳಾಗಿ, ಪತ್ನಿಯಾಗಿ, ತಾಯಿಯಾಗಿ, ಸ್ನೇಹಿತೆಯಾಗಿ ಎಲ್ಲ ಪಾತ್ರಗಳನ್ನು ತುಂಬುವ ಆಕೆಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ದಿನ ಮೀಸಲಿದೆ. ಅದುವೇ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅನ್ನಬಹುದು. 1975ರಲ್ಲಿ ವಿಶ್ವಸಂಸ್ಥೆಯು ಅದನ್ನು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಎಂದು ಅಂಗೀಕರಿಸಲಾಗಿತ್ತು. 1908ರಲ್ಲಿ ಅಮೆರಿಕದ ನ್ಯೂಯಾರ್ಕದಲ್ಲಿ 15,000 ಮಹಿಳೆಯರು ತಮ್ಮ ವೇತನದ ಶ್ರೇಣಿ ಮತ್ತು ಮತದಾನದ ಹಕ್ಕಿನ ಬಗ್ಗೆ ಪ್ರತಿಧ್ವನಿ ಎತ್ತಿ ಸಾಕಷ್ಟು ಹೋರಾಟಗಳನ್ನು ಮಾಡಿದರು. ಆವಾಗಿನಿಂದಲೂ 1909ರಲ್ಲಿ ಫೆಬ್ರವರಿ 28ರಂದು ಸಮಾಜವಾದಿ ಪಕ್ಷವು ಮಹಿಳಾ ದಿನವನ್ನಾಗಿ ಘೋಷಿಸಲಾಯಿತು. ಹೀಗೆ ಮಹಿಳಾ ದಿನಾಚರಣೆಯನ್ನು ಅಂತಾರಾಷ್ಟ್ರೀಯ ಮಹಿಳಾ ಮಾರ್ಚ್ 8 ಮಹಿಳಾ ದಿನಾಚರಣೆ ಅಂಗವಾಗಿ ಆಚರಣೆ ಮಾಡಲಾಯಿತು. ಅದಕ್ಕೆ ಒಂದು ಸಣ್ಣ ಕವನ. ಜನ್ಮ ನೀಡಿದಳು ನಮ್ಮ ತಾಯಿ, ಸ್ಥಳ ನೀಡಿದಳು ಭೂಮಿ ತಾಯಿ, ಅನ್ನ ನೀಡುವ ರೈತ ಮಹಿಳೆ ಮಹಾತಾಯಿ, ಅಂತರಿಕ್ಷದಲ್ಲಿ ಹಾರಾಡಿದ ಮಹಿಳೆ, ಸೇನೆಯಲ್ಲಿ ಹೂಡಿದಳು ರಣಕಹಳೆ, ಅಕ್ಷರ ಕಲಿಸಿದಳು ಗುರುವಾಗಿ, ಜಗವ ತಿದ್ದಿದಳು ಸಾಹಿತಿಯಾಗಿ, ಕಾಡಿನಿಂದ ಸೌದೆ ತರುವ ನಾರಿ, ನಿಲ್ಲುವಳು ಮೌಂಟ್ ಎವರೆಸ್ಟ್ ಏರಿ, ತಾಯಿ ತಂಗಿ ಹೆಂಡತಿ ಗೆಳತಿ ಎಲ್ಲಾ ಪಾತ್ರವು ನಿನಗಾಗಿ, ಇದು ಈ ಕವನ ಬರೆದಿರುವ ನಾ ನಿನಗಾಗಿ. ಹೆಣ್ಣಿಲ್ಲದಿದ್ದರೆ ಪ್ರಪಂಚವಿದೆಯೇ? ಹೆಣ್ಣಿಲ್ಲದೆ ಅದು ಒಂದು ಮನೆಯೇ? ಹುಟ್ಟಿನಿಂದ ಕೊನೆಯವರೆಗೂ ಬೇಕು ಹೆಣ್ಣಿನ ಪ್ರೀತಿ, ವಾತ್ಸಲ್ಯ, ಮಮತೆ. ಆದರೂ ಹುಡುಕುವುದು ಅವಳಲ್ಲಿ ನೂರೆಂಟು ಕೊರತೆ ಏಕೆ? ನಸುನಕ್ಕು ಮಾತಾಡಿ ಒಳಗೊಳಗೆ ಬೆಂದವಳು ಹೆಣ್ಣಲ್ಲವೇ? ಮನೆ ಕೆಲಸದಿಂದ ಹಿಡಿದು ಮುಗಿಲೆತ್ತರದಲ್ಲಿ ವಿಮಾನ ಹಾರಿಸುವ ತನಕ ಎಲ್ಲ ಕೆಲಸದಲ್ಲಿ ತನ್ನ ಛಾಪು ಮೂಡಿಸಿದವಳು ಹೆಣ್ಣಲ್ಲವೇ? ಜಗದಲ್ಲಿ ಇನ್ನೆಲ್ಲಿದೆ ಹೆಣ್ಣಿಲ್ಲದೆ? ಇಷ್ಟು ಹೇಳಿ ನನ್ನ ಮಾತು.
ರಾಜ್ಯ ಮಾಡಿದವರು ಧೈರ್ಯದಿಂದಲೇ. ಅದಕ್ಕೆ ನಿಮ್ಮ ಸಮಾಜದಲ್ಲಿ.
ಕೆಲವು ಭಾಳಷ್ಟು ನಿಮಗೆ ಇವುಗಳು ಬರ್ತಾವ, ಏನು ನಿಂದನೆಗಳು ಬರ್ತಾವ, ಅಪವಾದಗಳು ಬರ್ತಾವ. ನಿಮ್ಮ ಆತ್ಮ ಸಾಕ್ಷಿಯಾಗಿ ನೀವು ನಿಮ್ಮ ಜೀವನವನ್ನು ಮಾಡಿ ಸಮಾಜದಲ್ಲಿ ಎಡರು ತೊಡರುಗಳಿಗೆ ನೀವು ಹೆದರದೆ ನೀವು ನಿಮ್ಮ ಆತ್ಮಸಾಕ್ಷಿಯಾಗಿ ನೀವು ಬಾಳಿದರೆ ಈ ಸಮಾಜದಲ್ಲಿ ನೀವು ಮುಂದೆ ಬರಲಿಕ್ಕೆ ಸಾಧ್ಯ ಅದ. ಇವತ್ತು ಸರ್ಕಾರದವ್ರು ಈಗೆಲ್ಲ ರಿಸರ್ವೇಷನ್ಸ್ ಕೊಟ್ಟರೆ, ಈ 33% ರಾಜಕೀಯದೊಳಗೆ ಬಂದ ಎಲ್ಲ ಕಾನೂನುದೊಳಗೆ ಎಲ್ಲ ಮಠಾಧ್ಯಕ್ಷರು ಹೇಳಿದ್ರು, ಎಲ್ಲ ರೀತಿಯಿಂದ ನಿಮಗೆ ಕಾನೂನುಗಳು ಬಂದಾವ. ಅವುಗಳನ್ನು ಸದುಪಯೋಗ ಮಾಡ್ಕೊಳಕ್ಕೆ ಮೊದಲು ಏನು ಬೇಕಂದ್ರೆ ಹೆಣ್ಮಕ್ಳಿಗೆ ಮೊದಲು ಶಿಕ್ಷಣ ಬೇಕು. ಯಾವ ಹೆಣ್ಣು ಒಂದು ಕಲಿಸಿದ್ರೆ ಒಂದು ಶಾಲೆ ತೆಗ್ದಂಗೆ ಅಂತ ಹೇಳ್ತಾರೆ. ಮೊದಲ ನಾವು ಹೆಣ್ಮಕ್ಳು ಮಾಡುವಂಥ ಕೆಲಸ, ನೀವು ಮೊದಲು ಮಕ್ಕಳಿಗೆ ಶಿಕ್ಷಣವನ್ನು ಕೊಡುವಂಥ ಕೆಲಸವನ್ನು ನೀವು ಮಾಡಬೇಕು. ಆ ಹೆಣ್ಣು ಸಮಾಜದಲ್ಲಿ ಮುಂದೆ ಬರಲಿಕ್ಕೆ ಭಾಳಷ್ಟು ಒಂದು ಅವಕಾಶ ಸಿಗ್ತದ. ಅದೇ ರೀತಿ ಹೆಣ್ಮಕ್ಳಿಗೆ ಈಗ ನೀವು ಹೆಣ್ಣಿನಲ್ಲಿರುವಂಥ ಧೈರ್ಯ ಮತ್ತೆ ಯಾ ಗಂಡಸರ ಬಳಿ ಸುಮ್ಮನೆ ಹೇಳ್ತಿರ್ತೀವಿ ನಾವು ಭಾಳ ಧೈರ್ಯವಂತರ ಅಂತ. ಹೆಣ್ಣು ಗಂಡ ಬಿಟ್ರು ಜೀವನ ಮಾಡ್ತಾಳ, ಗಂಡ ಕುಡುಕಿದ್ರು ಜೀವನ ಮಾಡ್ತಾಳ, ಗಂಡ ತನ್ನ ಉಪವಾಸ ಇದ್ರೂ ಮಕ್ಕಳಿಗೆ ಊಟ ಹಾಕಿ ತಾನು ತನ್ನ ಜೀವನವನ್ನು ನಡೆಸ್ತಾಳ. ಅಂಥ ಧೈರ್ಯ ಗಂಡಸರಿಗೆ ಇರುವುದಿಲ್ಲ. ಅದಕ್ಕೆ ಹೆಣ್ಣು ಅದು ಭಾಳಷ್ಟು ಒಂದು ಏನು ಹೇಳಿದ್ರಲ್ಲ, ನಾರಿಯರು ಪೂಜಿಸ್ತಾ ಅಂತ ಇದು ನಾವು ಹೇಳ್ತೀವಿ ಕರೆ, ಆದ್ರೆ ಸಮಾಜದಲ್ಲಿ ಇನ್ನೂ ಆ ಶೋಷಣೆ ಆದ ಆ ಶೋಷಣೆ ಹೋಗ್ಬೇಕು. ಇವತ್ತು ನಾವು ಹಿಂದಿನ ಕಾಲದ ದ್ರೌಪದಿದು ನೋಡಿದ್ರೆ ಸಭಾದೊಳಗೆ ಅವರ ಮಾನಭಂಗ ಮಾಡೋಕೆ ಪ್ರಯತ್ನ ಮಾಡಿದ್ರು. ಅದೇ ರೀತಿ ರಾಮ ತನ್ನ ಸೀತೆಯ ಮೇಲೆ ಸಂಶಯಪಟ್ಟು ಕಾಡಿಗಟ್ಟತಾನ, ಅಗ್ನಿ ಪರೀಕ್ಷೆ ಮಾಡ್ತಾನ. ಇವೆಲ್ಲ ಮೊದಲಿಂದ ಬಂದ.
ಎಲ್ಲರಿಗೂ ಈ ಅಂತಾರಾಷ್ಟ್ರೀಯ ಮಹಿಳಾ ದಿನದ ಶುಭಾಶಯಗಳನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಈಗಾಗಲೇ ಉಪನ್ಯಾಸಕರು, ಉದ್ಘಾಟಕರು ಮತ್ತು ನನ್ನ ಇತರ ಉಪನ್ಯಾಸಕರು ತಮ್ಮ ಸುದೀರ್ಘ ಭಾಷಣವನ್ನ ಈ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಬಗ್ಗೆ ಹೇಳಿದ್ದಾರೆ. ಯಾಕಂದ್ರೆ ನಾನು ಆ ವಿಷಯನ ಮತ್ತೆ ಹೇಳಲಿಕ್ಕೆ ಹೋಗೋದಿಲ್ಲ. ಇವತ್ತಿನ ದಿವಸ ಪ್ರಸ್ತುತ ದಿನದಲ್ಲಿ ಏನಾಗಬೇಕು ಅನ್ನೋದಷ್ಟೇ ನಾವೆಲ್ಲ ವಿಚಾರ ಮಾಡಬೇಕು. ಇವತ್ತ ಮಹಿಳಾ ಸಬಲೀಕರಣದ ಬಗ್ಗೆ ನಾವೆಲ್ಲ ಮಾತಾಡ್ತೀವಿ. ಮಹಿಳಾ ಸಬಲೀಕರಣದ ಬಗ್ಗೆ, ಮಹಿಳೆ ಸಮಾಜದಲ್ಲಿ ಮುಂದೆ ಬರಬೇಕು, ಸಾಧನೆಯನ್ನು ಮಾಡಬೇಕು ಅಂತ ನಾವೆಲ್ಲ ಮಾತಾಡ್ತೀವಿ. ಅದಕ್ಕೆ ಮುಖ್ಯವಾಗಿ ಬೇಕಾಗಿರುವುದು ಒಂದು ಗಂಡಸಿನ ಪ್ರೋತ್ಸಾಹ. ಎಲ್ಲಿ ಆ ಗಂಡಸಿನ ಅಂದ್ರೆ ತಂದೆ ಇರ್ಬೋದು, ಗಂಡ ಇರ್ಬೋದು, ಆ ಪ್ರೋತ್ಸಾಹ ಸಿಕ್ಕಾಗ ಮಾತ್ರ ಆ ಹೆಣ್ಣು ಮುಂದೆ ಬರಲಿಕ್ಕೆ, ಸಾಧನೆ ಮಾಡಲಿಕ್ಕೆ ಶಕ್ತಿ ಆಗ್ತಾರೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತಾರೆ. ಇವತ್ತು ಕಾಲ ಬದಲಾಗ್ತಾ ಇದೆ. ಮೊದಲು ಒಂದಿನ ಒಂದನ್ನ ಮಾತಿತ್ತು, ಪ್ರತಿ ಗಂಡಸಿನ ಹಿಂದೆ ಒಬ್ಬ ಮಹಿಳೆಯ ಮಹಿಳೆಯ ಪಾತ್ರ ಇದೆ ಅಂತ ಹೇಳಿ. ಆದ್ರೆ ಇವತ್ತಿನ ದಿವಸ ಒಬ್ಬ ಮಹಿಳೆಯ ಸಾಧನೆ ಹಿಂದೆ ಒಬ್ಬ ಗಂಡಸಿನ ಪಾತ್ರ ಇದೆ ಅನ್ನೋ ಮಾತ ಇವತ್ತು ನಾವೆಲ್ಲ ನೋಡ್ತಾ ಇದ್ದೀವಿ. ಯಾಕಂದ್ರೆ ನೀವು ಇಲ್ಲೇ ಈ ಸಮಾರಂಭವನ್ನು ನೋಡ್ಬೋದು, ಎಲ್ಲ ಮಹಿಳೆಯರು ಮುಂದದ, ಆದ್ರೆ ಎಲ್ಲ ಗಂಡಸರು ಹಿಂದದ. ಅದೇ ಇವತ್ತಿನ ಬದಲಾವಣೆಯ ದಿನ ಅಂತ ಹೇಳಿ ನಾನು ತಮ್ಮನ್ನ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾಕಂದ್ರೆ ಒಂದು ಮಹಿಳೆ ಸಾಧನೆ ಮಾಡ್ಬೇಕಂತಂದ್ರೆ ಅವಶ್ಯವಾಗಿ ಆ ಗಂಡನ ತಂದೆಯ ಪ್ರೋತ್ಸಾಹ ಬೇಕೇ ಬೇಕು. ನಾನು ನನ್ನ ಕುಟುಂಬದ ವಿಚಾರವಾಗಿ ಹೇಳ್ಬೇಕಂತಂದ್ರೆ ನನ್ನ ಸೋದರರೆಲ್ಲ ಕೇವಲ PUCಗೆ ಮಾತ್ರ ಸೀಮಿತರಾದರು. ಅಂದ್ರೆ ಅದೊಂದು ಕಾಲ ನನ್ನ ತಂದೆ ಚಿಕ್ಕಪ್ಪ ಯಾರು ಮುಂದೆ ಹೋಗೋದು ಬೇಡ ಹೆಣ್ಮಕ್ಳಿಗೆ ಅಂತೇಳಿ ಆ ಒಂದು ಕುಬ್ಜ ಭಾವನೆ, ಅದು ಯಾಕೆ ಹುಟ್ಟು ಅನ್ನೋ ಗೊತ್ತಿಲ್ಲ, ಆ ಕುಬ್ಜ ಭಾವನೆಯಿಂದ ಆ ಹೆಣ್ಣು ಮಕ್ಕಳು ಸಾಧನೆಯನ್ನು ಮಾಡಲಿಕ್ಕೆ ಆಗ್ತಾ ಇದ್ರು. ಇವತ್ತಿನ ಕಾಲ ಬದಲಾವಣೆ ಆಗಿದೆ. ಇನ್ನೂ ನಮ್ಮ ಕುಟುಂಬದಲ್ಲಿ ಸಾಕಷ್ಟು ಅಧಿಕಾರಿಗಳಿದ್ದಾರೆ, ವಿದೇಶದಲ್ಲಿ ನಡೆಸಿದ್ದಾರೆ, ಅದು ಮಾತು ಬೇರೆ. ಆದರೆ ಮುಖ್ಯವಾಗಿ ಬೇಕಾಗಿರುವುದು ಆ ಕುಟುಂಬದ ಪ್ರೋತ್ಸಾಹ. ಯಾವುದೇ ಹೆಣ್ಣಿಗಾಗಿ ನಾವು ಅವಳಿಗೆ ಸ್ವಾತಂತ್ರ್ಯ ಕೊಟ್ಟು ಪ್ರೋತ್ಸಾಹಿಸುವಾಗ ಮಾತ್ರ ಅವಳು ಸಾಧನೆ ಮಾಡಲಿಕ್ಕೆ ಶಕ್ಯ ಆಗ್ತದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಮಗೆ ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ. ಇದ್ರ ಜೊತೆಗೆ ಈಗಿನ ಹೆಣ್ಣು ಮಕ್ಕಳಿಗೆ ಈಗಾಗಲೇ ನನ್ನ ಸೋದರ ಹಳನವರು ಹೇಳಿದ ಹಾಗೆ ಪ್ರತಿಯೊಬ್ಬ ಹೆಣ್ಣು ಮಕ್ಕಳಿಗೆ ಆತ್ಮಸ್ಥೈರ್ಯ, ಆತ್ಮಧೈರ್ಯ ಅದು ಬಹಳ ಮುಖ್ಯವಾದದ್ದು. ಯಾಕಂದ್ರೆ ನಾವು ಕೀಳರಿಮೆಯಿಂದ, ಕುಬ್ಜ ಮನಸ್ಸಿನಿಂದ ನಾವು ಸಮಾಜದಲ್ಲಿ ಮುಂದೆ ಆಗಬೇಕಂದ್ರೆ ನಾವು ಯಾವುದೇ ಸಾಧನೆ ಮಾಡಲಿಕ್ಕೆ ಆಗೋದಿಲ್ಲ. ಅದಕ್ಕೆ ದಯವಿಟ್ಟು ಎಲ್ಲ ನನ್ನ ಮಹಿಳೆಯರಿಗೆ ನಾನು ಕೇಳಿಕೊಳ್ಳುತ್ತೇನೆ ಅಂದ್ರೆ ಪ್ರತಿಯೊಂದು ಹಂತದಲ್ಲಿ ತಾವು ಆತ್ಮಧೈರ್ಯದಿಂದ ಆತ್ಮಸ್ಥೈರ್ಯದಿಂದ ಮುನ್ನಡೆದರೆ ಮಾತ್ರ ತಾವು ಯಾವಾಗಲೂ ಒಂದು ಸಾಧನೆಯನ್ನ ಮಾಡಲಿಕ್ಕೆ ಆಗುತ್ತದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ತಮಗೆ ಹೇಳ್ತಾ ಇದ್ದೇನೆ. ಇದ್ರ ಜೊತೆಗೆ ಇವತ್ತಿನ ದಿವಸ ನಾವು ಏನೇ ಸಾಧನೆ ಮಾಡಿದ್ರು ಸಹಿತ ಮುಖ್ಯವಾಗಿ ನಾವು ನಮ್ಮ ಈ ಮನೆಯ ಒಡೆತಿರ್ತಾಳಲ್ಲ ಅವಳಿಗೆ ಈ ಗೌರವನ ಸಲ್ಲಿಸಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಯಾಕಂದ್ರೆ ನೀವು ಒಬ್ಬ ಹೆಂಡತಿಯಾಗಿ, ತಾಯಿಯಾಗಿ ತಮ್ಮ ಮಕ್ಕಳಿಗೆ, ಗಂಡನಿಗೆ ಅವಳ ದಿನನಿತ್ಯದ ಎಲ್ಲ ಕೆಲಸಗಳನ್ನು ಮಾಡಿ ಸಹಿತ ತಾವು ಇವತ್ತಿನ ದಿವಸ ತಮ್ಮ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದೀರಿ. ಅದಕ್ಕೆ ಮುಖ್ಯವಾಗಿ ಮನೆಯಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ತಾಯಿಗೆ ಈ ಮಹಿಳಾ ದಿನಾಚರಣೆ ಸಲ್ಲಿಸಲಿಕ್ಕೆ ನಾನು ಇಚ್ಛೆ.
ಈ ಸುದ್ದಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.